ಪಟ್ಟಣಕ್ಕೆ ಈ ಒಂದು ಪಾದಯಾತ್ರೆ ಬರಲಿಕ್ಕೆ ಕಾರಣ ಈ ರಾಜ್ಯದಲ್ಲಿ ಬಂದಿರತಕ್ಕಂಥ ಕಾಂಗ್ರೆಸ್ ಸರ್ಕಾರದ.
ಧಿಕ್ಕಾರ ಧಿಕ್ಕಾರ ಧಿಕ್ಕಾರ. ಮುಖ್ಯಮಂತ್ರಿ ಸಿದ್ದರಾಮಯ್ಯನಿಗೆ, ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರಿಗೆ, ಕಾಂಗ್ರೆಸ್ ಸರ್ಕಾರಕ್ಕೆ, ಜೆಡಿಎಸ್ ಮತ್ತು ಬಿಜೆಪಿಯ ಹೋರಾಟಕ್ಕೆ. ಭಾರತೀಯ ಜನತಾ ಪಾರ್ಟಿ ಮತ್ತು ಜನತಾದಳದ ಸಹಯೋಗದಿಂದ ಏನು ಕಾಂಗ್ರೆಸ್ ಸರ್ಕಾರ ಕಳೆದ ಹದಿನೈದು ತಿಂಗಳಲ್ಲಿ ಅಧಿಕಾರಕ್ಕೆ ಬಂದ ಮೇಲೆ ರಾಜ್ಯದ ಅಭಿವೃದ್ಧಿ ಶೂನ್ಯ ಮಾಡಿದ್ದಾರೆ. ಬರೇ ಹಗರಣಗಳ ಮೇಲೆ ಹಗರಣಗಳು. ಗೊತ್ತಿದ್ದಂಗೆ ನಾವು ವಾಲ್ಮೀಕಿ ನಿಗಮದಲ್ಲಿ ಏನು ನೂರ ಎಂಬತ್ತೊಂಬತ್ತು ಕೋಟಿ ಹಗರಣ ನಡೆದಿದೆ, ದಾಖಲೆ ಕೂಡ ಸಿಕ್ಕಿದೆ. ಮುಖ್ಯಮಂತ್ರಿಗಳು ಹಗರಣ ನಡೆದಿರೋದು ನಿಜ ಅಂತ ಹೇಳಿದ್ದಾರೆ. ಎರಡನೇದಾಗಿ ಮೂಡ ಹಗರಣ, ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರ ಏನೋ ಬಡವರಿಗೆ ನಿವೇಶನ ಕೊಡ್ಬೇಕಂತ ಮಾಡಿದ್ರು. ಅದನ್ನ ಮುಖ್ಯಮಂತ್ರಿಯವರು ಅವರ ಫ್ಯಾಮಿಲಿಯವರಿಗೆ ಹದಿನಾಲ್ಕು ನಿವೇಶನಗಳ ಅನಧಿಕೃತವಾಗಿ ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ಚರ್ಚೆ ಮಾಡೋದಕ್ಕೆ ವಿಧಾನಸಭೆಯಲ್ಲಿ ಮುಖ್ಯಮಂತ್ರಿ ಮತ್ತು ಅವರ ಸರ್ಕಾರ ಅವಕಾಶ ಕೊಡಲಿಲ್ಲ. ಅವರು ದಳ ಮತ್ತು ಬಿಜೆಪಿ ಶಾಸಕರು ಧರಣಿ ಮಾಡಿದ್ರು, ಎರಡು ದಿವಸ ಬಾಯ್ಕಾಟ್ ಮಾಡಿದ್ರು, ವಿಧಾನಸಭೆಯಲ್ಲಿ ಉಪವಾಸ ಕೂಡ ಅಮರಣ ಅಲ್ಲೇ ಮಲ್ಕೊಂಡ್ರು. ಆದ್ರೂ ಕೂಡ ಕಾಂಗ್ರೆಸ್ ಸರ್ಕಾರ ಚರ್ಚೆ ಮಾಡೋದಕ್ಕೆ ಅವಕಾಶ ಕೊಡ್ದಿರ ಮುಖ್ಯಮಂತ್ರಿಗಳು ಅವ್ರ ಬಾಯಿಗೆ ನೇರ ಏನು ಬರ್ತದೆ ಅದನ್ನು ಮಾತಾಡ್ತಾರೆ. ಅವರು ಅವ್ರೇನಾದ್ರೂ ಹಗರಣದಲ್ಲಿ ಅವರು ಶಾಮೀಲಾಗಿಲ್ಲ ಅಂದಿದ್ರೆ ಅವರು ಚರ್ಚೆಗೆ ಅವಕಾಶ ಕೊಡ್ಬೋದಲ್ಲ. ಆ ದೃಷ್ಟಿಯಿಂದ ಇವತ್ತು ಬಿಜೆಪಿ ಮತ್ತು ಜೆ ಡಿ ಎಸ್ನ ಸಹಯೋಗದೊಂದಿಗೆ ಕಾಂಗ್ರೆಸ್ ಸರ್ಕಾರ ಎಲ್ಲಾ ರಂಗದಲ್ಲೂ ಕೂಡ ವಿಫಲ ಆಗಿದೆ. ವಿಶೇಷವಾಗಿ ಎರಡು ಹಗರಣಗಳು ರಾಜ್ಯಾದ್ಯಂತ ಸುದ್ದಿ ಮಾಡ್ತಾ ಇದೆ, ವಾಲ್ಮೀಕಿ ಮತ್ತು ಮೂಡ ಹಗರಣ. ಮೈಸೂರಿಗೆ ಪಾದಯಾತ್ರೆ ಹೋಗೋದ್ರ ಮುಖಾಂತರ ಮುಖ್ಯಮಂತ್ರಿಯರ ತವರು ಏನೋ ಮೈಸೂರಾಗಿದೆ, ಅಲ್ಲಿ ಬೃಹತ್ ಸಮಾವೇಶ ಎರಡು ಪಕ್ಷಗಳು ಮಾಡ್ತೀವಿ. ಮುಂದೆ ಕೂಡ ಈಗಾಗಲೇ ಇನ್ನೊಂದು ಹಗರಣ ನೀವು ಕ್ಲಾರಿಫಿಕೇಶನ್ ಕೊಡಿದ್ದ ರಾಜ್ಯಪಾಲರು ಈಗಾಗಲೇ ಅವರಿಗೆ ನೋಟಿಸ್ ಕೊಟ್ಟಿದ್ದಾರೆ. ರಾಜ್ಯಪಾಲರ ನೋಟಿಸ್ಗೆ ಉತ್ತರ ಕೊಡ್ದಿರಾನೆ ರಾಜ್ಯಪಾಲರು ನನಗೆ ಅವಕಾಶ ನೋಟಿಸ್ ಕೊಡೋಕೆ ಅಧಿಕಾರ ಇಲ್ಲ ಅಂತ ವಾದ ಮಾಡ್ತಾರೆ ಇವರು ಯಾರೋ ಮುಖ್ಯಮಂತ್ರಿಗಳು. ಅವರು ಶಾಸಕ ಸ್ಥಾನದಲ್ಲಿ ರಾಜ್ಯಪಾಲರಿಗೆ ಯಾವ ರೀತಿಯ ಕೋತ ನಮಗೆಲ್ಲ ಗೊತ್ತಿದೆ. ಅವರು ರಾಷ್ಟ್ರಪತಿ ಯಾವ ರೀತಿನೋ ರಾಜ್ಯಕ್ಕೆ ರಾಜ್ಯಪಾಲರು ಆ ರೀತಿ ಯಾವುದಕ್ಕೆ ಒಂದು ಉತ್ತರ ಕೊಡಿದ್ರೆ ಮುಖ್ಯಮಂತ್ರಿ ಮತ್ತು ಅವರ ಸರ್ಕಾರ ಇವತ್ತು ನಿರ್ಲಿಪ್ತ ಧೋರಣೆ ಮಾಡ್ತಾ ಇದೆ. ಮತ್ತು ರಾಜ್ಯದಲ್ಲಿ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲೂ ಅಭಿವೃದ್ಧಿ ಆಗ್ತಾ ಇಲ್ಲ. ಇವತ್ತು ಪ್ರವಾಹ ಬೇರೆ ಬೇರೆ ಕಡೆ ಜನ ಕಷ್ಟದಲ್ಲಿದ್ದಾರೆ. ಆ ಪ್ರವಾಹದವರಿಗೆ ಪರಿಹಾರ ಕೂಡ ಕೊಟ್ಟಿಲ್ಲ ಅವರು. ಅದೆಲ್ಲ ಬಿಟ್ಟು ಇವತ್ತು ಈ ಚರ್ಚೆ ಮಾಡ್ಕೊಂಡು ಕೂತಿದ್ದಾರೆ. ನಾವು ಭಾರತೀಯ ಜನತಾ ಪಾರ್ಟಿ ಮತ್ತು ಜನತಾದಳನ ಇವತ್ತು ಮೈಸೂರು ಚಲೋ ಮಾಡಿದ್ರೆ ನಮ್ಮ ವಿರುದ್ಧವಾಗಿ ನಿನ್ನೆ ಚನ್ನಪಟ್ಟಣದಲ್ಲಿ ಏನೋ ಕಾರ್ಯಕ್ರಮ ಮಾಡಿದ್ದಾರೆ, ಇನ್ನು ಇವತ್ತು ಮಂಡ್ಯದಲ್ಲಿ ಮಾಡಿದ್ದಾರೆ. ನಾವು ಬಂದಾಗೆ ಮಾಡ್ಬೇಕಂತ ಏನಿಲ್ಲ, ಅವ್ರಿಗೂ ಅವಕಾಶ ಇದೆ ಪ್ರಜಾಪ್ರಭುತ್ವದಲ್ಲಿ. ಬಿಜೆಪಿ ಸರ್ಕಾರ ಅಧಿಕಾರದಲ್ಲಿದ್ದಾಗ ರಾಜೀವ್ ಗಾಂಧಿ ಅವರು, ರಾಹುಲ್ ಗಾಂಧಿ ಅವರು ಜಾಥಾ ಮಾಡಿದ್ರು, ನಾವೇನು ತೊಂದರೆ ಮಾಡಲಿಲ್ಲ. ಅವ್ರು ಮಾಡಿದ್ರಂತ ಪ್ರತಿ ನಾವೇನು ಅವ್ರ ವಿರುದ್ಧವಾಗಿ ಏನು ಜಾಥಾ ಮಾಡಲಿಲ್ಲ.
ಈ ರೀತಿ ಕಾಂಗ್ರೆಸ್ನವರ ನಿರ್ಲಿಪ್ತ ಧೋರಣೆ ಖಂಡಿಸಿ ಹಗರಣಗಳ ತನಿಖೆ ಆಗಬೇಕು, ಮುಖ್ಯಮಂತ್ರಿಯವರು ರಾಜೀನಾಮೆ ಕೊಡಬೇಕಂತ ಹೋರಾಟ ಇಟ್ಕೊಂಡು ಎರಡು ಪಕ್ಷಗಳು ಇವತ್ತು ನಾವು ಇದು ಪಾದಯಾತ್ರೆ ಮಾಡ್ತಾ ಇದ್ದೀವಿ. ಎಲ್ಲ ಕಡೆ ಕಾರ್ಯಕರ್ತರು ಅಮಿತೋತ್ಸಾಹದಿಂದ ಜನಗಳು ಕೂಡ ಭಾಗವಹಿಸ್ತಾ ಇದ್ದಾರೆ. ಇವತ್ತು ಚನ್ನಪಟ್ಟಣದಲ್ಲಿ ಸಾರ್ವಜನಿಕ ಸಭೆ ಇದೆ. ಜನತಾದಳ ಮತ್ತು ಬಿಜೆಪಿಯ ನಾಯಕರು ಭಾಗವಹಿಸ್ತಾರೆ. ಮುಖ್ಯಮಂತ್ರಿಯರು ರಾಜೀನಾಮೆ ಕೊಡೋವರೆಗೂ ನಮ್ಮ ಹೋರಾಟ ಮುಂದುವರಿತದೆ.